ರಿವ್ಯೂ ಮೀಟಿಂಗ್ಗಳಿಗೆ ಮಾಧ್ಯಮದವರು ಇರಬೇಕು ಅಂತ ಪದ್ಧತಿ ಇಲ್ಲ. ಎಲ್ಲ ಕೇ ಅವ್ರು ಮಾಡಿದ್ರೆ ಮಾಡ್ಕೊಳ್ಳಿ, ನಂದೇನು. See, it is it is his prerogative.
Chief minister ಬೇರೆ, ಬರೀ ನಾವು ಮಿನಿಸ್ಟ್ರು ಬೇರೆ ಬಿಡಿ. ಈಗ
ಅವರು ಮಾಡಕ್ಕೆ ಕೂಡುದು ನನ್ನ ಪ್ರಕಾರ.
ಆಯ್ತು,
ಕೆ ಡಿ ಪಿ ಮೀಟಿಂಗ್ ಮಾಡುವಾಗ ಮಾಡಕ್ಕೆ ಕೂಡುದು. ಏ ಪಾರದರ್ಶಕತೆ ಬೇರೆ ಆಗಂತಂದ್ರೆ ಎಲ್ಲ ಮೀಟಿಂಗ್ಗಳಿಗೂ ಕರಿ ಪತ್ರಿಕೆಯವ್ರು ಕರೆಯೋಕ್ಕಾಗುತ್ತಾ?
ಕ್ವಶನ್ ಮಾಡಿ. ಏ ಕ್ವಶನ್ ಮಾಡಿ ಬಿಡ್ರಿ, ಯಾರು ಆರ್ಗ್ಯುಮೆಂಟ್ ಬೇಡ ಬಿಡಿ.
ಹಾಗೆಲ್ಲ ಮಾಡೋಕ್ಕಾಗಲ್ಲ. Say there is no system like that in the government.
ಈಗ ಆರ್ಗ್ಯುಮೆಂಟ್ ಯಾಕೆ? question ಕೇಳಿ Sir.
ಎಲ್ಲ ಮೀಟಿಂಗ್ಗಳಿಗೂ ಕರೆಯೋಕ್ಕಲ್ಲ. ಅದಕ್ಕೆ ಈಗ ಕರೆದಿರೋದು ನಿಮ್ಮನ್ನು ಹೇಳೋಕ್ಕೆ.
ಈಗ ಕ್ವಶನ್ ಈ ಕ್ವಶನ್ ಕೇಳಿ, ಕ್ವಶನ್ ಕೇಳಿ, ಕ್ವಶನ್ ಕೇಳಿ ಪ್ಲೀಸ್.
ಕ್ವಶ ಆಯ್ತಲ್ಲ. ಇದು ಇವತ್ತು ಮೊದಲನೇ ಬಾರಿಗೆ ಕೋಲಾರಕ್ಕೆ ಬಂದಿದ್ದೇನೆ. ಹಿಂದೆ ಬಂದಿದ್ದೆ ನಾನು. ಎಂಥದ್ದು
Yargol Yargol last time Yargol dam, Yargol dam
ಯರ್ಗೋ ಯರ್ಗೋಡ್ ಕುಡಿಯೋ ನೀರನ್ನು ಕೊಡೋದ್ರಲ್ಲಿ ಕೋಲಾರಕ್ಕೆ ಮತ್ತು ಬಂಗಾರಪೇಟೆಗೆ, ಮಾಲೂರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೋಸ್ಕರ ಬಂದಿದ್ದೆ. ಆದರೆ ಕೋಲಾರ ಪಟ್ಟಣಕ್ಕೆ ಬಂದಕ್ಕೆ ಬರೋಕ್ಕಾಗಿಲ್ಲ, ಜಿಲ್ಲೆ ರಿವ್ಯೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಒಂದು ಕಾರ್ಯಕ್ರಮ ಇದೆ, ಅದರ ಜೊತೆಗೆ ರಿವ್ಯೂ ಮೀಟಿಂಗ್ ಕೂಡ ಇಟ್ಕೊಂಡಿದ್ದೆ. ಎಲ್ಲ ಇಲಾಖೆಗಳನ್ನು ಕೂಡ ಸಂಪೂರ್ಣವಾಗಿ ರಿವ್ಯೂ ಮಾಡಲಿಕ್ಕೆ ಕಷ್ಟ ಆಯಿತು, ಯಾಕಂದರೆ ಸಮಯದ ಅಭಾವ. ಆದರೆ ಪ್ರಮುಖವಾದಂಥ ಇಲಾಖೆಗಳಿಗೆ ಇಲಾಖೆಗಳನ್ನು ರಿವ್ಯೂ ಮಾಡಿದ್ದೀನಿ. ಕಂದಾಯ, ಸಮಾಜ ಕಲ್ಯಾಣ, ಕುಡಿಯ ನೀರು, education, health, law and order, ಬರಗಾಲ, ಕುಡಿಯ ನೀರಿನ ವ್ಯವಸ್ಥೆ, ಮೇವಿನ ವ್ಯವಸ್ಥೆ, ಇವುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಕೋಲಾರದಲ್ಲಿ ಆರೂ ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. ಆರು ತಾಲೂಕುಗಳು ಬರಗಾಲ ಪೀಡಿತ ಅಂತ ಘೋಷಣೆಯಾಗಿದ್ದಾವೆ. ಎಲ್ಲೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಟ್ಯಾಂಕರ್ ಮೂಲಕ ನೀರು ಕೊಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ. ಯರಗೋಳ ಕುಡಿಯೋ ನೀರನ್ನು ಅದು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕೋಲಾರದಲ್ಲೂ ಕೂಡ ಟ್ಯಾಂಕರ್ ಮೂಲಕ ನೀರು ಕೊಡ್ತಾ ಇಲ್ಲ. ಆಮೇಲೆ ಬಂಗಾರಪೇಟೆನಲ್ಲೂ ಕೂಡ ಕೊಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಇನ್ನು ಇದಕ್ಕೆ ಪೈಪ್ ಹಾಕ್ತಾ ಇದ್ದೀವಿ ಅಂತ ಇದಕ್ಕೆ
ಆಗಿದೆ, ಆಗಿದೆ, ಎಲ್ಲ ಕಡೆ ಆಗಿದೆ.
ಅಲ್ಲ, ಇದು ಮಾಲೂರಿಗೆ ಮಾಲೂರಿಗೆ ಆಗ್ತಾ ಇದೆ.
ಮಾಲೂರು ಹಾಕಿದೆ, ಸ್ವಲ್ಪ ಮಿಸ್ಸಿಂಗ್ ಮಿಸ್ಸಿಂಗ್ ಕನೆಕ್ಷನ್ಸ್ ಇದೆ ಅಷ್ಟೇ, ಎಲ್ಲ ಮ್ಯಾಕ್ಸಿಮಮ್ ಆಗಿದೆ.
ಸೊ ಕುಡಿಯ ನೀರಿನ ಸಮಸ್ಯೆ ಇಡೀ ಜಿಲ್ಲೆನಲ್ಲಿ ಇಲ್ಲ.
ನಾನು ಹೇಳಿದ್ದೀನಿ ಜಿಲ್ಲಾಧಿಕಾರಿಗೆ ಮತ್ತು ಸಿ ಇ ಒಗೆ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ ಕೂಡ ಸರ್ಕಾರ ಕೊಡಲಿಕ್ಕೆ ತಯಾರಿದೆ. ಹೊಸ ಬೋರ್ವೆಲ್ಗಳು ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹಾಕಬೇಕು ಅಂತ ಇದೆ. ಯಾಕಂದರೆ ಈ ಕೇಂದ್ರ ಸರ್ಕಾರದ ನಿಯಮಾವಳಿಗಳಿದಾವಲ್ಲ, N D
N D R F
N D R R F N D R F ಆ ನಿಯಮಾವಳಿಗಳ ಪ್ರಕಾರ ಹೊಸ ಬೋರ್ವೆಲ್ ಕೊರಿ ಕೊರೆಸಲಿಕ್ಕೆ ಅವಕಾಶ ಇಲ್ಲ.
R F
ಆದರೆ ನಾನು ಏನು ಹೇಳಿದ್ದೀನಿ, ಯಾವುದೇ ಸೋರ್ಸ್ನಿಂದ ನೀರು ಕೊಡಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇದ್ದರೆ ಅಂಥ ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಹೊಸ ಬೋರ್ವೆಲ್ಗಳನ್ನ ತೋಡಿ ನೀರು ಕೊಡಬಹುದು ಅಂತ ಹೇಳಿದ್ದೀನಿ. ಅದರಿಂದ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಸಂಕಷ್ಟ ಇಲ್ಲ. ಆಮೇಲೆ ಈ ಕೆ ಸಿ ವ್ಯಾಲಿ ಆದಮೇಲೆ ಕೆರೆಗಳೆಲ್ಲ ತುಂಬಿದ ಮೇಲೆ ನೀರಿನ ಅಂತರ್ಜಲ ಮೇಲಕ್ಕೆ ಬಂದಿದೆ. ಅಂತರ್ಜಲ ಹಿಂದೆ ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ, ಸಾವಿರದ ನಾನ್ನೂರು ಅಡಿ ಬೋರ್ವೆಲ್ ತೋಡ್ತಾ ಇದ್ದದ್ದು ಈಗ ನಾನ್ನೂರು ಐನೂರು ಅಡಿಗೆ ಬಂದಿದೆ. ಸೊ ನೀರು ಅಂತರ್ಜಲ ಸಿಗ್ತಾ ಇದೆ. ಅದರಿಂದ ವ್ಯವಸಾಯ ಮಾಡೋಕ್ಕೂ ಅನುಕೂಲ ಆಗ್ತದೆ, ಕುಡಿಯೋ ನೀರಿಗೂ ಕೂಡ ಅನುಕೂಲ ಆಗ್ತದೆ. ಕೆರೆಗಳು ಕೆ ಸಿ ವ್ಯಾಲಿಯಿಂದ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಆಗಿದೆ. ಇದು ಒಂದು. ಮೇವಿನ ಕೊರತೆ ಇಲ್ಲ. ಇನ್ನೂ ಸುಮಾರು ಎಷ್ಟು ವಾರಗಳು, ಹದಿನೆಂಟು ವಾರಗಳಿಗಾಗುವಷ್ಟು ಮೇವಿದೆ.
ಹದಿ ಹದಿನೆಂಟು ವಾರ.
ನಾವು ಮೇವಿನ ಕಿಟ್ಗಳನ್ನು ಕೊಟ್ಟಿದ್ದೀವಿ. ರೈತರಿಂದ ಬೆಳೆದು ಅದನ್ನು ಕೊಂಡ್ಕೊಳ್ತಕ್ಕಂಥದ್ದನ್ನು ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡ್ಕೊ ಕೊಟ್ಟಿದ್ದೀವಿ. ಸೊ ಅದರಿಂದ ಮೇವಿನ ತೊಂದರೆ ಇಲ್ಲ, ರಾಜ್ಯದಲ್ಲಿ ಎಲ್ಲೂ ಕೂಡ ಮೇವಿನ ತೊಂದರೆ ಇಲ್ಲ. ಉದ್ಯೋಗ ಕೊಡಬೇಕು. ಎನ್ ಆರ್ ಇ ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆಯಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದು ಇದೆ. ಅದು ನಾರ್ಮಲ್ ಪೀರಿಯಡ್ನಲ್ಲಿ ನೂರು ದಿನ ಕೊಡಬೇಕು ಅಂತ ಇದೆ ಒಬ್ಬರಿಗೆ. ಅದನ್ನು ನೂರೈವತ್ತು ದಿನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು. ನಾನು ಪತ್ರ ಬರೆದು ಮೂರು ತಿಂಗಳಾಯಿತು, ಇವತ್ತಿನವರೆಗೆ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಅನುಮತಿ ಕೊಟ್ಟಿಲ್ಲ ನೂರೈವತ್ತು ದಿನ ಮಾಡಲಿಕ್ಕೆ. ಹಾಂ, NREGA NREGA is a programme of Government of India, ಗೊತ್ತಾಯ್ತಾ? ಅವರು ಅನುಮತಿ ಕೊಡಬೇಕು. ಆ್ಯಕ್ಟು ಗೌರ್ಮೆಂಟ್ ಆಫ್ india ಮಾಡಿರೋದು. ಅವರು ಅನುಮತಿ ಕೊಡದೇನೆ ನಾವು ನೂರೈವತ್ತು ದಿನ ಹೆಚ್ಚಿಸೋಕ್ಕಾಗಲ್ಲ, ನಾವೇ ತೀರ್ಮಾನ ತಗೊಳಕ್ಕಾಗಲ್ಲ. ಸೊ ಅದಕ್ಕೆ ನೂರೈವತ್ತು ದಿನ ಕೊಡಬೇಕು ಜನಗಳಿಗೆ. ಅನೇಕ ಜಿಲ್ಲೆಗಳಲ್ಲಿ ಗುಳೆ ಹೋಗ್ತಾ ಇದ್ದಾರೆ ಜನ. ನೂರು ದಿನ ಸಾಕಾಗಲ್ಲ, ನೂರೈವತ್ತು ದಿನ ಮಾಡಬೇಕು ಅಂಥೇಳಿ ನಾನು ಪತ್ರನೂ ಬರೆದಿದ್ದೀನಿ. ನಮ್ಮ ಕಂದಾಯ ಸಚಿವರು ಕೂಡ ಪತ್ರ ಬರೆದಿದ್ದಾರೆ.
ಮತ್ತೆ ಮೀಟ್ ಮಾಡಿದಾಗ
ಇವತ್ತಿನವರೆಗೆ ಅನುಮತಿ ಸಿಕ್ಕಿಲ್ಲ. It is a mandatory on the part of the Government of India. So ಇದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಎಲ್ಲ ಜಿಲ್ಲಾಧಿಕಾರಿಗೆ, ಅಸಿಸ್ಟೆಂಟ್ ಕಮಿಷನರಿಗೆ ಮತ್ತು ತಹಸೀಲ್ದಾರರಿಗೆ ಪೆಂಡಿಂಗ್ ಕೇಸಸ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದ್ದೀನಿ. ತಹಸೀಲ್ದಾರ್ ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಇರ್ತಕ್ಕಂಥವು ಇಲ್ಲ. Assistant commissioner I mean D C ಹತ್ರ ಆರು ತಿಂಗಳಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೊಕದ್ದಮೆಗಳಿಲ್ಲ. ಆದರೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು ಕೇಸ್ಗಳು ಬಾಕಿ ಬಾಕಿ ಇದ್ದಾವೆ. ಅದು ಹಿಂದಿನ ಅಸಿಸ್ಟೆಂಟ್ ಕಮಿಷನರು ಬಿಟ್ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೋವಿಡ್ ಟೈಮಲ್ಲಿ.
ಕೋವಿಡ್ ಟೈಮ್ನಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನು ಒಂದು ಡ್ರೈವ್ ಮಾಡಿ ಮುಗಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಹೆಚ್ಚಾಗಿ ಈ ಡಿಸ್ಪ್ಯೂಟ್ಗಳು ಪ್ರಾರಂಭ ಆಗೋದು ಯಾಕಪ್ಪ ಅಂತಂದರೆ, ಖಾತೆ ಮಾಡದೇ ಇರೋದು, ಸರ್ವೆ ಮಾಡದೇ ಇರೋದು, ಪೋಡಿ ಮಾಡದೇ ಇರೋದು, ಪಾವತಿ ಖಾತೆ ಮಾಡದೇ ಇರೋದು, ಇಂಥ ಕೇಸ್ಗಳಲ್ಲಿ ಹೆಚ್ಚು ಡಿಸ್ಪ್ಯೂಟ್ಗಳು ಶುರುವಾಗಿ ತಹಸೀಲ್ದಾರ್ ಕೋರ್ಟ್ ಮುಂದೆ, ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ ಮುಂದೆ, ಡಿ ಸಿ ಕೋರ್ಟ್ ಮುಂದೆ ಬರ್ತವೆ. ಅದಕ್ಕೆ ನಾನು ಹೇಳಿದ್ದೀನಿ, ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟ್ರು, ತಹಸೀಲ್ದಾರ್ ಅವರವರ ಹಂತದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಜೊತೆಗೆ ಭಾಳ ಮುಖ್ಯವಾಗಿ ಜನಗಳ ಕೈಗೆ ಅಧಿಕಾರಿಗಳು ಸಿಗ್ತಾ ಇಲ್ಲ. ಅಧಿಕಾರಿಗಳು ಎಲ್ಲೆಲ್ಲಿ ಅವರ ಕೇಂದ್ರ ಸ್ಥಾನಗಳಿದ್ದಾವೆ ಆ ಕೇಂದ್ರ ಸ್ಥಾನಗಳಲ್ಲಿ ವಾಸ ಮಾಡಬೇಕು. ಭಾಳ ಸಾರಿ ಜನ ಬರ್ತಾರೆ, ಅಸಿಸ್ಟೆಂಟ್ ಎ ಸಿ ಸಿಕ್ಕಲ್ಲ, ಆಮೇಲೆ ತಹಸೀಲ್ದಾರ ಸಿಕ್ಕಲ್ಲ.